ಕ್ಯಾರೆಟ್ ಒಂದು ವಿಶೇಷವಾದಂತಹ ತರಕಾರಿ. ಗಾಜರಿ ಅಥವಾ ಗಜರಿ ಅಂತ ಕೂಡ ಇದನ್ನ ಕರಿತೀವಿ. ಬೀಟಾ ಕ್ಯಾರೋಟಿನ್ ಅನ್ನುವಂತಹ ಪಿಗ್ಮೆಂಟ್ ದೇಹದಲ್ಲಿ ವಿಟಮಿನ್ ಎ ಅನ್ನಾಂಗವಾಗಿ ಪರಿವರ್ತಿತಗೊಳ್ಳಿಕ್ಕೆ ಸಹಾಯವಾಗುತ್ತೆ. ವಿಟಮಿನ್ ಬಿ ಒನ್ ಅಥವಾ ನಾವು ಥೈಮಿನ್ ಅಂತ ಏನ್ ಹೇಳ್ತೀವಿ, ವಿಟಮಿನ್ ಬಿ ಸಿಕ್ಸ್ ಅಥವಾ ಪೈರಿಡಾಕ್ಸಿನ್ ಅಂತ ಕರಿತೀವಿ, ಬಿ ತ್ರೀ ನಯಸಿನ್ ಅಂತ ಕರಿತೀವಿ. ಈ ಎಲ್ಲ ಅನ್ನಾಂಗಗಳಿಗೂ ಪೂರಕವಾದಂತಹ ಒಂದು ಆಗರ ಅಂದ್ರೆ ಅದು ಕ್ಯಾರೆಟ್ನ ಸೇವನೆ. ಹೀಗಾಗಿ ಕ್ಯಾರೆಟ್ನ ಸೇವನೆಯಿಂದ ದೇಹದ ಆರೋಗ್ಯ ಸುಸ್ಥಿತಿಯಲ್ಲಿಡುತ್ತೆ. ಪ್ರತಿನಿತ್ಯವೂ ಕ್ಯಾರೆಟ್ ಸೇವನೆ ಮಾಡೋದ್ರಿಂದ ಲಿವರ್ ಕೂಡ ಡಿಟಾಕ್ಸಿಫೈ ಆಗುತ್ತೆ. ನಮ್ಮ ದೇಹದಲ್ಲಿ ಉತ್ಕರ್ಷಣ ನಿರೋಧಕ ಅಂದ್ರೆ ಆಂಟಿ ಆಕ್ಸಿಡೆಂಟ್ನ ಪ್ರಮಾಣ ಹೆಚ್ಚಾಗೋದ್ರಿಂದ ಫ್ರೀ ರ್ಯಾಡಿಕಲ್ಸ್ನ ಹಾನಿ ತಗ್ಗತ್ತೆ. ನಮ್ಮ ದೇಹಕ್ಕೆ ಆಂಟಿ ಏಜಿಂಗ್ ಫ್ಯಾಕ್ಟರ್ ಆಗಿ ಕೂಡ ಕ್ಯಾರೆಟ್ನ ಸೇವನೆ ಸೌಂದರ್ಯವರ್ಧಕವಾಗಿಯೂ ಕೆಲಸ ಮಾಡುತ್ತೆ. ಇಷ್ಟೆಲ್ಲ ಉಪಯುಕ್ತತೆ ಇರುವಂತಹ ಕ್ಯಾರೆಟ್ನ ಸೇವನೆಯನ್ನ ಇಂದಿನಿಂದಲೇ ನೀವೆಲ್ಲರೂ ಕೂಡ ಆರಂಭಿಸಿ.